But in 2019, we gonna call him like this.
ಭಾರತದ ಪವಿತ್ರ ತೀರ್ಥಕ್ಷೇತ್ರಗಳಲ್ಲಿ ಒಂದು ಆಗಿರುವ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯವು ಹಳೆಯ ಇತಿಹಾಸ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಈ ದೇವಾಲಯ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳದಲ್ಲಿ ಸ್ಥಾಪಿತವಾಗಿದೆ. ಈ ಕ್ಷೇತ್ರದ ಮುಖ್ಯ ದೇವತೆ ಶ್ರೀ ಮಂಜುನಾಥ ಸ್ವಾಮಿ ಶಿವನ ಅವತಾರ ಆಗಿದ್ದು, ಈ ದೇವಾಲಯವು ವೈಷ್ಣವ ಮತ್ತು ಶೈವ ಸಂಪ್ರದಾಯಗಳ ಸಮನ್ವಯವನ್ನು ಪ್ರತಿಬಿಂಬಿಸುತ್ತದೆ. ದೇವಾಲಯದ ಸ್ಥಾಪನೆ ಮತ್ತು ಇತಿಹಾಸ. ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯದ ಇತಿಹಾಸ ಸುಮಾರು 800 ವರ್ಷ ಹಿಂದಿನದು. ಇದನ್ನು ಮೊದಲಿಗೆ ಜೈನ ಗುರುಗಳಾದ ಜಯವಂತ ಹಾಗೂ ವಿಜಯವಂತ ಸೋದರರು ಅಭಿವೃದ್ಧಿಪಡಿಸಿದರು ಎಂದು ಹೇಳಲಾಗುತ್ತದೆ. ಧರ್ಮಸ್ಥಳ ಎಂಬ ಹೆಸರೇ ಧರ್ಮದ ಸ್ಥಳ ಎಂಬ ಅರ್ಥವನ್ನು ಹೊತ್ತುಕೊಂಡಿದ್ದು, ಅದು ಸತ್ಯ, ಧರ್ಮ, ಕರುಣೆ ಮತ್ತು ಶಾಂತಿಯನ್ನೇ ಪ್ರತಿನಿಧಿಸುತ್ತದೆ. ಈ ಕ್ಷೇತ್ರದ ಕುರಿತು ಒಂದು ಪ್ರಸಿದ್ಧ ಪೌರಾಣಿಕ ಕಥೆಯಿದೆ. ತರುವೋಡ ಎಂಬ ಹಳ್ಳಿಯ ಬಲ್ಲಾಳ ಕುಟುಂಬ ಧರ್ಮ ಮತ್ತು ಸೇವಾ ಮನೋಭಾವದಿಂದ ಪ್ರಸಿದ್ಧವಾಗಿತ್ತು. ಅವರಿಗೆ ಸ್ವಪ್ನದಲ್ಲಿ ಧರ್ಮದೇವತೆ ತೋರಿದು ಈ ಸ್ಥಳದಲ್ಲಿ ಶಿವನ ಪದಾರ್ಥಗಳನ್ನು ಪ್ರತಿಷ್ಠಾಪಿಸುವಂತೆ ಸೂಚಿಸಿದರು. ಕುಟುಂಬವು ಈ ಆದೇಶವನ್ನು ಪಾಲಿಸಿ ಭಗವಾನ್ ಮಂಜುನಾಥನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದರು. ನಂತರ ಶಿವನ ಅನುಗ್ರಹದಿಂದ ಈ ಪ್ರದೇಶ ಧರ್ಮಸ್ಥಳವಾಗಿ ಜನಪ್ರಿಯತೆಯನ್ನು ಪಡೆದಿತು. ಅದ್ವಿತೀಯವಾದ ಆಚಾರ ವಿಚಾರಗಳು. ಧರ್ಮಸ್ಥಳದ ಮುಖ್ಯ ವೈಶಿಷ್ಟ್ಯವೆಂದರೆ ಇದು ಜೈನ ಸಮುದಾಯದ ಆಚಾರ್ಯರ ನೇತೃತ್ವದಲ್ಲಿರುವ ಶೈವ ದೇವಾಲಯ. ಇಲ್ಲಿನ ಧರ್ಮಾಧಿಕಾರಿಗಳು ಹೆಗ್ಗಡೆ ಎಂಬ ಹುದ್ದೆಯನ್ನು ಹೊಂದಿದ್ದು, ಅವರು ಜೈನ ಧರ್ಮವನ್ನು ಪಾಲಿಸುತ್ತಾರೆ. ಆದರೆ ದೇವಾಲಯದ ಪೂಜಾ ವಿಧಾನಗಳು ಆಧೀನ ಮಠದ ಬ್ರಾಹ್ಮಣರು ನಡೆಸುತ್ತಾರೆ. ಇದು ವೈಷ್ಣವ, ಶೈವ ಮತ್ತು ಜೈನ ಸಂಪ್ರದಾಯಗಳ ಅನನ್ಯ ಸಂಯೋಜನೆಯಾಗಿದೆ. ಧರ್ಮಸ್ಥಳವು ಅನೇಕ ಸಮಾಜ ಸೇವಾ ಯೋಜನೆಗಳ ಕೇಂದ್ರವಾಗಿದೆ. ಶ್ರೀ ವೀರೇಂದ್ರ ಹೆಗ್ಗಡೆ ಅವರ ನೇತೃತ್ವದಲ್ಲಿ ದೇವಸ್ಥಾನ ಅನೇಕ ವಿದ್ಯಾಸಂಸ್ಥೆಗಳು, ಆಸ್ಪತ್ರೆಗಳು, ಗೋಶಾಲೆ ಮತ್ತು ಅನ್ನದಾನ ಯೋಜನೆಗಳನ್ನು ನಡೆಸುತ್ತದೆ. ಪ್ರತಿದಿನವೂ ಸಾವಿರಾರು ಭಕ್ತರಿಗೆ ಇಲ್ಲಿ ಉಚಿತ ಅನ್ನದಾನ ವ್ಯವಸ್ಥೆ ಒದಗಿಸಲಾಗುತ್ತದೆ. ಆಕರ್ಷಣೀಯ ಸ್ಥಳಗಳು ಮತ್ತು ಉತ್ಸವಗಳು. ಈ ಕ್ಷೇತ್ರದ ಪ್ರಮುಖ ಆಕರ್ಷಣೆಯೆಂದರೆ ಭವ್ಯವಾದ ಶ್ರೀ ಮಂಜುನಾಥ ಸ್ವಾಮಿ ಪ್ರತಿಮೆ ಮತ್ತು ಶಾಂತಿವನ. ಶಾಂತಿವನವು ಒಂದು ಶಾಂತಿಯ ತಾಣವಾಗಿದ್ದು, ಅಲ್ಲಿ ಹಲವಾರು ಸಮಾಜೋಪಯೋಗಿ ಕಾರ್ಯಕ್ರಮಗಳು ನಡೆಯುತ್ತವೆ. ಇಲ್ಲಿನ ಕಾರ್ತಿಕ ಮಾಸದ ಜಾತ್ರೆಯು ಅತ್ಯಂತ ಪ್ರಸಿದ್ಧವಾಗಿದ್ದು, ಲಕ್ಷಾಂತರ ಭಕ್ತರು ಈ ಸಂದರ್ಭದಲ್ಲಿ ದೇವರ ದರ್ಶನ ಪಡೆಯುತ್ತಾರೆ. ಇದೇ ರೀತಿಯಾಗಿ ಮಹಾಶಿವರಾತ್ರಿ, ಲಕ್ಷ ದೀಪೋತ್ಸವ ಮತ್ತು ಅಕ್ಷಯ ತೃತೀಯೆ ದಿನಗಳಲ್ಲಿ ಭಕ್ತರ ತುಳುಮುಗಿಯೇ ಧರ್ಮಸ್ಥಳ ದೇವಾಲಯದಲ್ಲಿ ವಿಶೇಷ ಪೂಜೆಗಳು ನೆರವೇರುತ್ತವೆ. ಇಲ್ಲಿನ ನವರಾತ್ರಿ ಉತ್ಸವವು ಭಕ್ತರಿಗೆ ಒಂದು ಅತಿ ಮಹತ್ವದ ಆಧ್ಯಾತ್ಮಿಕ ಅನುಭವವನ್ನು ನೀಡುತ್ತದೆ. ಮೂಡಲಬಾಗಿಲು ಧಾರ್ಮಿಕ ತೀರ್ಥಕ್ಷೇತ್ರ. ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯವು ಕೇವಲ ಭಕ್ತಿ ಕೇಂದ್ರವಲ್ಲ, ಇದು ಒಂದು ಸಮಾಜಮುಖಿ ಸೇವಾ ಸಂಸ್ಥೆಯೂ ಆಗಿದೆ. ದಕ್ಷಿಣ ಕನ್ನಡದ ಈ ಪವಿತ್ರ ತೀರ್ಥಕ್ಷೇತ್ರವನ್ನು ಭಕ್ತರು ದಕ್ಷಿಣ ಕಾಶಿ ಎಂದು ಕರೆಯುತ್ತಾರೆ.
ಇದು ಭಕ್ತರಿಗೆ ಶ್ರದ್ಧಾ, ಭಕ್ತಿ ಮತ್ತು ಧರ್ಮೋಪದೇಶ ನೀಡುವ ಮಹಾನ ತೀರ್ಥಕ್ಷೇತ್ರವಾಗಿದೆ. ಈ ದೇಗುಲದ ಮಹತ್ವ, ಪೌರಾಣಿಕ ಹಿನ್ನೆಲೆ, ಆಧ್ಯಾತ್ಮಿಕ ಶಕ್ತಿ ಮತ್ತು ಧಾರ್ಮಿಕ ಸೇವಾ ಪ್ರಭಾವದಿಂದಾಗಿ ಇದು ಕೇವಲ ಕರ್ನಾಟಕದ ಜನರಿಗೆ ಮಾತ್ರವಲ್ಲ, ದೇಶದ ಅನೇಕ ಭಾಗಗಳಿಂದಲೂ ಭಕ್ತರನ್ನು ಆಕರ್ಷಿಸುತ್ತದೆ. ಶ್ರೀ ಮಂಜುನಾಥ ಸ್ವಾಮಿಯ ಅನುಗ್ರಹದಿಂದ ಈ ಕ್ಷೇತ್ರವು ಶ್ರದ್ಧಾ ಮತ್ತು ಸಾಂಸ್ಕೃತಿಕ ಪರಂಪರೆಯ ಶಾಶ್ವತ ಪ್ರತಿಮೆಯಾಗಿರುತ್ತದೆ.